ಸೊ ಕುಮಾರಸ್ವಾಮಿಯವ್ರ ಪಾಪ ಅವ್ರ ಮಗ ಸೋತಿ ಸಮಾಧಾನ ಆಗಿಲ್ಲ ಅಂತ ಕಾಣುತ್ತೆ ಅವ್ರಿಗೆ. ಯೋಚನೆ ಮಾಡ್ಬೇಕು. ನಾನು ಮಾತಾಡಬಾರ್ದು ಅಂತ ಮಾತಾಡ್ತಾ ಇಲ್ಲ. ಇದಕ್ಕಿಂತ ನಾನು ನಾವು ಮಾತಾಡಿದ್ರೆ ಇದೇನೋ ನಾಟಕ ಅಂತ ಅನಿಸ್ಬಿಡುತ್ತೆ. ನಾವು ಆ ಹುಡುಗನ ಬಗ್ಗೆ ಭಾಳ ನಾವು ಪ್ರೀತಿ ಇಟ್ಕೊಂಡಿದ್ದೀವಿ. ಜೊತೇಲಿ ನಮ್ಮ ಜೊತೇಲಿ ಓಡಾಡ್ತಿದ್ದ ಹುಡುಗ ನಮ್ಮ ಇದರಲ್ಲಿ ಮೂರು ಸೋಲಿಗೆ ಯಾರು ಕಾರಣ? ಇವ್ರ ಮಾತು. ಈ ಸಲ ಅವ್ರ ತಂದೆ ಮಗ ಇಬ್ಬರೂ ಮಾತಾಡಿದ ರೀತಿಯೇ ಇವತ್ತು ಇಪ್ಪತ್ತೈದು ಸಾವಿರ ಹೋಗ್ಲಿಕ್ಕೆ ಕಾರಣ. ನಾವೊಂದು ಹತ್ತು ಹದಿನೈದು ಸಾವಿರದಲ್ಲಿ ಗೆಲ್ತಿದ್ದೋ, ಇಪ್ಪತ್ತೈದು ಸಾವಿರ ಸೋಲಿಗೆ ಅವರೇ ಕಾರಣ, ಅವ್ರ ಮಗನ.
ನಿಖಿಲ್ ಮೇಲೆ ಪ್ರೀತಿ ಬಂದಿದೆ
ಈಗ ಸೋಲನ್ನ ಸೆಲೆಬ್ರೇಟ್ ಮಾಡ್ತಾರೆ ಮಂಡ್ಯದಲ್ಲಿ, ಮಾಡಲಿ.
ಅಲ್ಲ, ಬರ್ತಡೇ ನೆಪದಲ್ಲಿ ದೊಡ್ಡ ಇದು ಮಾಡ್ತಾ ಇದ್ದಾರೆ ಸರ್.
ಅಲ್ಲ, ನಿಖಿಲ್ ಅವ್ರ ಮೇಲೆ ಈಗ ಪ್ರೀತಿ ಏನ ಸರ್?
ನನಗೆ ಏನಾರ ಅಲ್ರಿ, ಅವನ ಸೋಲನ್ನು ಮುಂದಿಟ್ಕೊಂಡು ಅವ್ರು ಮಂಡ್ಯದಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ ಅಂದರೆ, ಹಾಂ, ಸೊ ಆ ಹುಡುಗನಿಗೆ ಆಗಿರ್ತಕ್ಕಂಥ ನೋವನ್ನು ಅವರಿಗೆ ಇಲ್ಲಿ ಮಂಡ್ಯದಲ್ಲಾರ ಮಾಡಲಿ, ಕೆ ಆರ್ ನಗರದಲ್ಲಾರ ಮಾಡಲಿ, ನಮಗೇನಂತ ಅವ್ರು ಫಂಕ್ಷನ್ ಮಾಡೋದು ನಮಗೆ ನಮ್ಗೆ ಸಂಬಂಧ ಇಲ್ಲ, ಮಾಡಲಿ. ಅವರು ಸೆಲೆಬ್ರೇಟ್ ಮಾಡ್ತಾವ್ರೆ ಅಂತ ಆಯಿತು,
ಅಲ್ಲ, ಬರ್ತಡೇ ನೆಪದಲ್ಲಿ ಬೃಹತ್ ಸಮಾವೇಶ ಸರ್.
ಅಲ್ಲ,
ಮಾಡಲಿ, ನಮಗೇನು ಬೇಜಾರಿಲ್ಲ.
ನೀವು ವಿಶ್ ಮಾಡಲ್ಲ ಸರ್ ಅವ್ರಿಗೆ?
ಅಲ್ಲ, ಕಾಂಗ್ರೆಸ್ಗೆ ಕೌಂಟರ್ ಅದು ಅಂತ. ಕಾಂಗ್ರೆಸ್
ಕಾಂಗ್ರೆಸ್ಗೆ ಅವ್ರು ಯಾರು ಕೌಂಟ್ ಮಾಡೋಕ್ಕೆ? ನಮ್ಮ ಜನರ ಆಶೀರ್ವಾದ ಸಿಕ್ಕಿದೆ. ನಾವು ಐದು ವರ್ಷ ಯಶಸ್ವಿಯಾಗಿ ಮುಗಿಸಿ ಮತ್ತೆ ಇಪ್ಪತ್ತೆಂಟಕ್ಕೆ ನಮ್ಮ ಅಧ್ಯಕ್ಷ ಹೇಳ್ದಂಗೆ ಕಾಂಗ್ರೆಸ್ ಸರ್ಕಾರ ತರ್ತಕ್ಕಂಥದ್ದೇ ನಮ್ಮ ಉದ್ದೇಶ.
ಟಾರ್ಗೆಟ್ ರಾಮನಗರ ಆಯ್ತು ಸರ್, ಈಗ ಟಾರ್ಗೆಟ್ ಮಂಡ್ಯನಾ ಅಂತ.
ಮಂಡ್ಯ ಮಾಡಿಬಿಟ್ಟಿದ್ದೀವಲ್ಲ, ಏಳಕ್ಕೆ ಆರು ಒಂದು ಏನೋ ಆಕಸ್ಮಿಕವಾಗಿ ಅವರಿಗೆ ಕೇಂದ್ರಕ್ಕೆ ಮಂತ್ರಿ ಆಗ್ತಾರೆ ಅಂತ ಮೋದಿ ಹೆಸರಲ್ಲಿ ಗೆದ್ದವ್ರೆ. ಅವ್ರ ಹೆಸರಲ್ಲೇ ಗೆದ್ದಿದ್ರೆ ಅವ್ರ ಮಗನ ಗೆಲ್ಲಿಸ್ತಿರ್ಲಿವೇನ್ರಿ? ಮೋದಿ ಹೆಸರಲ್ಲಿ ಗೆದ್ದವ್ರೆ ಬಿಡ್ರಿ.
ಈಗ ಏಳಕ್ಕೆ ಏಳನೇ ಮಾಡಬೇಕು ಅನ್ನೋ ಪ್ಲಾನ್ ಮಾಡ್ಕೊಂಡಿದ್ದೀರಾ
ಸರ್, ಸಚಿವ ಸಂಪುಟ ಪುನರ್ರಚನೆ ಏನಾದ್ರು?
ಹಾಂ, ಮಂಡ್ಯ ಮುಂದೆ ಏಳಕ್ಕೆ ಏಳು ಗೆಲ್ತೀವಿ.
ಮಂಡ್ಯ ಥರನೇ? ಅಲ್ಲ, ಮುಂದೆ ಅಲ್ಲ, ಈಗಲೇ ಅಂತ ಸರ್.
Hassan sir, ಟಾರ್ಗೆಟ್ ಹಾಸನ, ಟಾರ್ಗೆಟ್ ಮಂಡ್ಯ.
ಹಾಂ, ಮಂಡ್ಯ, ಹಾಸನ, ಹಳೆ ಮೈಸೂರು ಪೂರ್ತಿ. ಈಗ ಮಡಿಕೇರಿಲಿ ಗೆದ್ದಿದ್ವೇನ್ರಿ, ಚಾಮರಾಜನಗರದಲ್ಲಿ ಗೆದ್ದಿಲ್ವೇನ್ರಿ, ಮೈಸೂರು ಗೆದ್ದಿಲ್ವೇನ್ರಿ, ತುಮಕೂರು ಗೆದ್ದಿಲ್ವೇನ್ರಿ? ಸಂಪೂರ್ಣವಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಕಾಂಗ್ರೆಸ್ಸು ಶಕ್ತಿಯುತವಾಗಿ ಬೆಳೆಯುತ್ತೆ. ಒಳ್ಳೆಯ ಕೆಲಸ. ಇನ್ನು ಮೂರುವರೆ ವರ್ಷ ನಾವು ಸೊ ಸರ್ಕಾರ ಕೆಲಸ ಮಾಡ್ತೀವಿ. ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಡಿಸ್ಪ್ಯೂಟ್ ಪ್ರಶ್ನೆಯೇ ಇಲ್ಲ. ನಮ್ಮ ರಾಹುಲ್ ಗಾಂಧಿಯವರು, ಸೋನಿಯಾ ಗಾಂಧಿಯವರು, ಖರ್ಗೆಯವ್ರ ಬಗ್ಗೆ ಅಪಾರವಾದಂಥ ಗೌರವವನ್ನು ಇಬ್ಬರು ಲೀಡ್ರ್ಗಳು ಇಟ್ಕೊಂಡಿದ್ದಾರೆ. ನಾವು ಸಹ ಅದೇ ರೀತಿ ಇಟ್ಕೊಂಡಿದ್ದೀವಿ. ನಮ್ದು ಏನೇ ತೀರ್ಮಾನ ಇದ್ದರೂ ನಗನಗ್ತಾ ತೀರ್ಮಾನ ಆಗ್ತದೆ ವಿನ ನಮ್ಮಲ್ಲಿ ಡಿಫ್ರೆನ್ಸೇ ಇಲ್ಲ. ಮತ್ತು ನಮ್ಮ ಹೈಕಮಾಂಡ್ ಏನು ಹೇಳ್ತಾರೆ ಅದಕ್ಕೆ ಬದ್ಧ.
ಸರ್,
ಮೊನ್ನೆ
ತೀರ್ಮಾನ ಆಗತ್ತಾ ಸರ್ ಹಾಗಾದ್ರೆ ಸರ್?
ಅಧಿವೇಶನ ಬಳಿಕ ಸಂಪುಟ ಪುನರ್ರಚನೆ,
ಮೊನ್ನೆ ಮೊನ್ನೆ ಸಿದ್ದರಾಮಯ್ಯನವರು ಏನು ಹೇಳಿದ್ರು? ಹೈಕಮಾಂಡ್ ಸೂಚನೆ ಕೊಡಬೇಕು, ನಾವು ತೀರ್ಮಾನ ತಗೋಬೇಕು. ಪ್ರಶ್ನೆ ಹೈಕಮಾಂಡ್ ಏನು ತೀರ್ಮಾನ ಕೊಡುತ್ತೆ?
ಅಲ್ಲ, ತೀರ್ಮಾನಗಳಾಗತ್ತಾ ಸರ್ ಮುಂದಿನ ದಿನಗಳಲ್ಲಿ ಅಂತ
ಅಲ್ಲ, ಸಂಪುಟ ಪುನರ್ರಚನೆ ಮಾತು ಕೇಳಿ ಬರ್ತಿದೆಯಲ್ಲ ಸರ್,
ಸಂಪುಟ ಅಧಿವೇಶನ
ಸರ್? ಈ
ಯಾ ಈಗ ಸಿದ್ದರಾಮಯ್ಯನವ್ರು ಮೊನ್ನೆ ಏನು ಹೇಳಿದ್ರು?
ಹೇಗೆ ಅಂತ?
ಆ ಥರದ್ದು ಯಾವುದೂ ಇಲ್ಲ ಅಂತ ಹೇಳಾಯ್ತಲ್ಲ, ಈಗ ಅದ್ರ ಬಗ್ಗೆ
ಸಾಕಷ್ಟು ಜನ ಸರ್,
ಅಲ್ಲ ಸರ್, ಸರ್ ಈಗ
ಚರ್ಚೆ ಏನು?
ಸಾಕಷ್ಟು ಜನ ಸಚಿವ ಸ್ಥಾನ ಬಗ್ಗೆ ಮಾತಾಡ್ತಾರೆ.
ಪವರ್ ಶೇರಿಂಗ್ ಬಗ್ಗೆ ತೀರ್ಮಾನಗಳಾಗತ್ತಾ ಸರ್ ಮುಂದಿನ ದಿನಗಳಲ್ಲಿ ಅಂತ?
ಅದು ಏನಾಗುತ್ತೋ ಪಾರ್ಟಿ ತೀರ್ಮಾನ ಬಿಡಿ, ಅದಕ್ಕೆ ಯಾಕೆ ಈಗ ಅವಶ್ಯಕತೆ ಇಲ್ಲ.
ಸರ್, ಈಗ ನೀವು ಹೇಳಿದ್ರಿ ಮಂಡ್ಯದಲ್ಲಿ ಕುಮಾರಸ್ವಾಮಿ ಹಂಗಾದ್ರೆ ಅವರು.
ಅಲ್ಲ, ಆದ್ರೂ